ಬಸವರಾಜ ಬೊಮ್ಮಾಯಿ ಅವ್ರಿಗೆ ಮಂಗಳೂರ ಹಾಕಿದ್ದಾರೆ, ಉಡುಪಿ ಮಂಗಳೂರು ಉಡುಪಿ ಕ್ಷೇತ್ರದ ಹಾಕಿದ್ದಾರೆ. ಹಿಂಗೆ ಎಲ್ಲರಿಗೂ ಇನ್ಚಾರ್ಜ್ ಕೊಟ್ಟಿದ್ದಾರೆ. ನಾವು ಹೋಗ್ಬೇಕು. ಈಗ ಪಾದಯಾತ್ರೆ ಇತ್ತು, ಅದಕ್ಕೆ ಹೋಗಿಲ್ಲ, ಈಗ ಹೋಗ್ತೀನಿ. ಅಲ್ಲಿ ಹೋಗಿ ಅಲ್ಲಿ ಸಮೀಕ್ಷೆ ಮಾಡಿ ಯಾರಿಗೆ ಕೊಟ್ಟರೆ ಒಳ್ಳೇದು ಅಂತ ಮಾತಾಡ್ತೀರಿ. ಮತ್ತು ಜೆ ಡಿ ಎಸ್ ನಾಯಕರ ಜೊತೆನೂ ಕೂಡ ಚರ್ಚೆ ಮಾಡಿ ಸರ್ವಸಮ್ಮತವಾದ ಅಭ್ಯರ್ಥಿಯನ್ನು ಹಾಕಿ ಗೆಲ್ಲುವಂಥ ಕಡೆ ನಮ್ಮ ಪ್ರಯತ್ನ ಮಾಡ್ತಾರೆ.
ಅಲ್ಲ, ವಿಶೇಷವಾಗಿ ಬಳ್ಳಾರಿಯಲ್ಲಿ ಸರ್, ಸಂಡೂರು ಕ್ಷೇತ್ರದ್ದು ಅಲ್ಲಿ ಬಿ ಯಾರ್ದು ರೆಡ್ಡಿ ಅವ್ರ ಪಾರ್ಟಿದು ಮತ್ತೆ ಬಿಜೆಪಿ ಅವ್ರದ್ದು ಅಂದ್ರೆ ಅಲ್ಲಿ ಇನ್ನೂ ಕೂಡ ಸರಿಯಾಗಿರ್ತಕ್ಕಂಥ ಬ್ಯಾಲೆನ್ಸ್ ಮಾಡಕ್ ಆಗ್ತಾ ಇಲ್ಲ ಸರ್ ಬಿಜೆಪಿ.
ರೆಡ್ಡಿ ಅವರು ಇವಾಗ ನನ್ನ ಜೊತೆ ಬಹಳ ಕ್ಲೋಸ್ ಇದ್ದಾರೆ, ನಮ್ಮ ಜೊತೆ ಬಹಳ ಕ್ಲೋಸ್ ಆಗಿದ್ದಾರೆ, ಏನೂ ಆ ಥರ ಸಮಸ್ಯೆ ಇಲ್ಲ. ಈಗ ಜನಾರ್ದನ್ ರೆಡ್ಡಿ ಪಕ್ಕಾ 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 ಬಿ ಜೆ ಪಿ, ಏನೂ ಇಲ್ಲ.
ದಿವಾಕರ್ ಅವ್ರಿಗೆ ಕೊಡ್ತೀರಾ ಸರ್ ಟಿಕೆಟ್? ಸಂಡೂರು ದಿವಾಕರ್ ಅವ್ರಿಗೆ ಕೊಡ್ತೀರಾ?
ದಿವಾಕರ್ ರಾಮುಲು ಕೂಡ ರೇಸಲ್ಲಿದ್ದಾರೆ ಸರ್.
ಕೇಳ್ತಾ ಇದ್ದಾರೆ ಸರ್ ಟಿಕೆಟ್ ಸರ್.
ನೋಡಿ, ಎಲ್ಲನೂ ಕೂಡ ಪಾರ್ಟಿ ತೀರ್ಮಾನ ಮಾಡುತ್ತೆ. ನಾವು ನೋಡ್ತಾ ಇದ್ದೀರಿ, ಹೊಸ ಒಂದು ಫೇಸ್ ಯಾವುದಾದ್ರೂ ಹೊಸ ಫೇಸ್ ನೋಡ್ಬೋದಾ ಅಂತ ನೋಡ್ತಾ ಇದ್ದೀರಿ. ನೋಡೋಣ, ಹೊಸ ಫೇಸ್ ಸಿಗುತ್ತೋ ಯಾವ ಸಿಗುತ್ತೋ. ನಾವಂತೂ ಹೇಳ್ತೀರಿ, ಡೆಲ್ಲಿಯವ್ರು ಯಾವ್ದು ಕೊಡ್ತಾರೋ ಅದಕ್ಕೆ ನಮ್ಮ ಜೈ ಅಷ್ಟೇ.
ಸರ್, ಈ ರಾಜ್ಯದಲ್ಲೂ
ಸರ್,
ಸರ್, ಈಗ
ಕೂಡ
ರಾಜ್ಯಪಾಲರ ವಿಷಯ ನಡೆಯಲ್ಲಿ ಏನಾಗಿದೆ, ಅವ್ರ ಟೇಬಲ್ ಮೇಲೆ ಸಾಕಷ್ಟು, ರಾಜ್ಯಪಾಲರ ಟೇಬಲ್ ಮೇಲೆ ಸಾಕಷ್ಟು ಹಗರಣಗಳ ಒಂದು ಆ, ಪಟ್ಟಿನೇ ಇದೆ.
ಎಸ್ ಟಿ ಎಸ್ ಟಿ ಮೋರ್ಚಾ ಅಧ್ಯಕ್ಷರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅಂತದ್ರಲ್ಲಿ ಯಾಕೆ ಸಿದ್ದರಾಮಯ್ಯ ಅವರ ಹಗರಣದ ವಿಷಯದ ಆ, ಮೊದಲು ಸಹಿ ಮಾಡಿದ್ರಲ್ಲ?
ಸಿದ್ದರಾಮಯ್ಯ ಹಗರಣ ಅವರ ಕೋಟಿ ಹಗರಣ, ಅದು ಜನರಿಂದ ನುಂಗಿರುವಂಥ ದುಡ್ಡಿದು. ಮುಖ್ಯಮಂತ್ರಿ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಯಲ್ಲಿ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತ ಸಂವಿಧಾನವನ್ನ ರಕ್ಷಣೆ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಸಿದ್ದರಾಮಯ್ಯನವರು ಅವ್ರ ಹೆಂಡತಿ ಹೆಸರಿಗೆ ಹದಿನಾಲ್ಕು, ಅವ್ರೇನ್ ಹೇಳ್ತಾರೆ, ನಾನೇನ್ ಕೇಳಿದ್ನನ್ರಿ, ಅಲ್ಲ ನಾನೇನ್ ಕೇಳಿದ್ನಾ ಅಂತಾರೆ.
ಬದಲಿ ಸೈಡ್
ಯಾಕೆ ಈ ಡ್ಯಾಮ್ ಐತೆ ಇದನ್ನು ಬರ್ಸ್ಕೊಂಬಿಡಪ್ಪ, ಯಾರನ್ನ ಬರ್ಕೊಟ್ರೆ ಇದನ್ನು ಬರ್ಸ್ಕೊಂಬಿಡ್ತೀಯಾ? ಬರ್ಸ್ಕೊಳಕ್ಕಾಗಲ್ಲ ನೀನು.
ಸರ್, ಈಗ
ಅಲ್ಲ, ಆಮೇಲೆ ಅಲ್ಲ ಅಲ್ಲ ಅದೇ ಹೇಳಿದ್ದಾರೆ, ನಮ್ಮದೇ ಸರ್ಕಾರ ಇದ್ದಾಗ ಕೊಟ್ಟಿದ್ದೀರಿ, ನಮ್ಮ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಈ ಕಡತಕ್ಕೆ ಸೈನ್ ಹಾಕಿಲ್ಲ, ಅಲ್ಲಿನ ಅಧ್ಯಕ್ಷ ಯಾರಿದ್ದ ಅವನು ಮಾಡಿರೋದು, ಅಧ್ಯಕ್ಷನ ಮೇಲೂ ಕ್ರಮ ತೆಗೆ, ಅವ್ನು ಬಿಜೆಪಿ ಏನಾಗಿದ್ರು ಕ್ರಮ, ಜನತಾದಳ ಇದ್ರು ಕ್ರಮ, ಕಾಂಗ್ರೆಸ್ ಅಂತ ತಗೊಳ್ಳಿ, ಯಾವುದು ಅದರಲ್ಲಿ ಮುಚ್ಚು ಮರೆ ಇಲ್ಲ, ಕ್ರಮ ತೆಗೆದುಕೊಳ್ಳಿ. ಯಾರ್ದೇ ಸೈಟ್ ಅವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು, ಕುಮಾರಸ್ವಾಮಿದು ಒಂದಿಷ್ಟಿದೆ, ಬಿಜೆಪಿ ಅವ್ರದ್ದು, ಯಾರ್ದಿದ್ರೆ ಏನ್ರಿ, ಎಲ್ಲದು ಬ ವಾಪಸ್ ತಗರಿ ಅಂತಾನೆ ನಾವು ಹೇಳ್ತಾ ಇರೋದು. ಮೂರರಿಂದ ನಾಲ್ಕು ಸಾವಿರ ಕೋಟಿ ಆ ಎಂಬತ್ತಾರು ಸಾವಿರ ಜನ ಅಪ್ಲೈ ಮಾಡಿದಾರಲ್ಲ ಪಬ್ಲಿಕ್, ಅವ್ರಿಗೆ ಸೇರ್ಬೇಕು.
ಅವ್ರಿಗೆ ಸೇರೋವರೆಗೂ ನಮ್ಮ ಹೋರಾಟ ನಡಿ ನಡೆದೇ ನಡೆಯುತ್ತೆ.
ಸರ್, ಕುಮಾರಸ್ವಾಮಿ ವಿರುದ್ಧ ಹತ್ತು ತಿಂಗಳ ಹಿಂದೆ ಪ್ರಾಸಿಕ್ಯೂಷನ್.
ಸರ್, ಈಗ ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಒಟ್ಟು ಎಷ್ಟು ಸೈಟ್ಗಳು ಸಿದ್ದರಾಮಯ್ಯ ಅವರು ಮತ್ತು ಅವರ ಕುಟುಂಬದವರು ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳ್ತೀರಾ ಹಾಗಾದ್ರೆ ಆರು ವರ್ಷಗಳ ಅವಧಿಯಲ್ಲಿ?
ಸುಮಾರು ಐನೂರಿಂದ ಆರ್ನೂರು ಸೈಟು ಆಗಿದೆ ಅವು. ಅಂದ್ರೆ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ದೇವಸ್ಥಾನದ ಜಮೀನುಗಳೆಲ್ಲ ನಾನು ದಾಖಲೆ ತಗೊಂತಾ ಇದ್ದೀನಿ. ದೇವಸ್ಥಾನದ ಒಂದು ಹದಿನೇಳು ಎಕರೆ ಜಮೀನು ಇತ್ತಂತೆ ಅಲ್ಲಿ ಮಂಡ್ಯ ದೇವಸ್ಥಾನದ, ಅದನ್ನು ಯಾರ್ಯಾರ ಹೆಸರಿಗೂ ಖಾತೆ ಮಾಡಿ ಅದನ್ನು ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಸೈಟ್ಗಳು ತಗೊಂಬಿಟ್ಟಿದ್ದಾರೆ. ಅಂದ್ರೆ ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ. ಬಗದಷ್ಟು ಬಗದಷ್ಟು ಹೊಸ ಹೊಸ ಆ ಸೈಟ್ಗಳ ಇದು ಆಚೆ ಬರ್ತಾ ಇದೆ
ಸರ್. ಈಗ ಎಚ್ ಡಿ ಕೆ ಫ್ಯಾಮಿಲಿ ಅವ್ರದ್ದು ತಾವೇ ಜಾಹೀರಾತು ಕೊಟ್ಟಿದ್ರಿ ಸರ್ ಅಧಿಕಾರದ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ.
ನೋಡಿ.
ಮತ್ತೆ ಈಗ ಅವ್ರ ಜೊತೆಗೆ ಸೇರ್ಕೊಂಡು ಅದು ಹೆಂಗ್ ನೀವು ಮೂಡ ವಿಚಾರ ಪ್ರಸ್ತಾಪ ಪಡ್ತೀರಾ ಮಾಡ್ತೀರಾ ಅಂತ ಸರ್?
ಒಳ್ಳೆ ಕರೆಕ್ಟಪ್ಪ, ನೀನ್ ಹೇಳೋದು ನನ್ ಕರೆಕ್ಟು, ನನ್ನ ತಲೆಗೆ ಅದೇ ಓದ್ತೈತೆ. ನೀನು ಒಳ್ಳೆ ಕ್ವಶನ್ ಕೇಳಿದ್ಯಾ. ಸೋನಿಯಾ ಗಾಂಧಿನ ಎನ್ನಂತ ಎಂತಂತ ಕೆಟ್ಟ ಪದ ಬೈದ್ರು ಸಿದ್ದರಾಮಯ್ಯ ನೋಡಿದ್ಯಾ? ಏಕವಚನ ಅಲ್ಲ, ಕೆಟ್ಟ ಪದ ಅದು.
ಫ್ಯಾಮಿಲಿ ಡ್ಯಾನ್ಸರ್ ಅಂತ
ಸರ್ ಈಗ ಮೂಡ ವಿಚಾರದಲ್ಲಿ ಸರ್ ಜೆ ಡಿ ಎಸ್ ನವ್ರ ಮೇಲೆ ಆರೋಪ ಆರೋಪ ಮಾಡಿದ್ರಿ ಸರ್ ಈಗ ತಾವು.
ಹಾ, ಏನೇನೋ ಅಂದ್ರು ಅವ್ರನ್ನ. ಸೊ ಅವ್ರನ್ನ ಯಾವ್ದು ಇಟಲಿ ಅಲ್ಲಿ ಏನೇನೋ ಏನಿದ್ದೆ ಹೆಂಗೆ ಅಂತ ಎಲ್ಲ ಬೈದ್ರು. ಅವ್ರ ಜೊತೆ ಹೋಗಿ ಅಮ್ಮ ಅಮ್ಮ ಅಂತ ಹೋಗಿ ನಿಂತ್ಕೊಂಡಿದ್ದಾರೆ ಅವ್ರ ಗೇಟ್ ಬಾಗ್ಲಲ್ಲಿ.
ಅಲ್ಲಿ ತಮ್ಮ ನಿರ್ಧಾರ ಬದಲಾಯ್ತಾ ಸರ್ ಜೆ ಡಿ ಎಸ್ ನವ್ರ ವಿಚಾರದಲ್ಲಿ?
ನಮ್ದೇನು ಬದಲಾವಣೆ ಇಲ್ಲ. ಬಿಜೆಪಿ ಒಂದು national party, J D S ಅವರು ಒಂದು ರೀಜನಲ್ ಪಾರ್ಟಿ. ನಮ್ಮ ಜೊತೆ ಅಲಯನ್ಸ್ ಆಗಿದೆ. ಹಾಲು ಜೇನರಂತೆ ಕೆಲಸ ಮಾಡ್ತೀವಿ ನಾವು.
ಸರ್, ಎಲ್ಲೋ ಒಂದ್ ಕಡೆ ಬಿಜೆಪಿ ಅವರಿಗೆ
ಅಲ್ಲ, ಅವ್ರ ಆರೋಪಕ್ಕೆ ಸಂಬಂಧಪಟ್ಟಂಗೆ ನಿಮ್
Sir, last one question.
Yatnal ಅವರೇ ಮುಳು ಮುಳುವಾಗ್ತಿದ್ದಾರೆ ಏನ್ ಸರ್?
ನಿರ್ಧಾರ ಸೇಮ್ ಇರುತ್ತಾ ಅಂತ ಸರ್?
ನಮ್ ನೋಡಿ, ಬಿಜೆ ಬಿಜೆಪಿ ಒಂದು ಸಿದ್ಧಾಂತದ ಮೇಲಿರುವಂಥ ಪಾರ್ಟಿ. ಈ ಸಿದ್ಧಾಂತದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀರಿ. ಯಾರ್ಯಾರು ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅದನ್ನ ಕೇಂದ್ರದ ನಾಯಕರ ಜೊತೆ ಮಾತಾಡ್ತಾ ಇದ್ದಾರೆ, ನಾವು ಕೂಡ ಮಾತಾಡ್ತಾ ಇದ್ದೀರಿ. ಎಲ್ಲನೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಸರಿ ಹೋಗ್ತದೆ.